ಮೇಕರ್ ಅಂತ ಬೋರ್ಡ್ ನೋಡಿದ್ವಿ, ಏನ್ ವಿಶೇಷ, ಏನಿದು ಮಿಷಿನ್?
ಸರ್, ಇದು ಹಿಟ್ಟಿನ ಮಿಷನ್ ಇದೆ ಸರ್. ಎಲ್ಲ ಥರ ಹಿಟ್ಟನ್ನು ಮನೆಯಲ್ಲಿ ಬೀಸ್ಬೋದು ನಿಮಗೆ. ಇದರಲ್ಲಿ ನಿಮಗೆ ಇದು ಟೋಟಲ್ ಸಿಕ್ಸ್ ಟೈಪ್ ಬ್ಲೇಡ್ ಬರುತ್ತೆ ನಿಮಗೆ ಹಿಟ್ಟು ಮಾಡಲಿಕ್ಕೆ, ನುಚ್ಚು ಮಾಡಲಿಕ್ಕೆ, ರವಾ ಮಾಡಲಿಕ್ಕೆ, ಅರ್ಶಿನ ಪುಡಿ ಮಾಡಲಿಕ್ಕೆ. ಇದು ಈ ಮಿಷನಲ್ಲಿ ಎಲ್ಲ ಐಟಮ್ ಮನೆಯಲ್ಲೇ ಮಾಡ್ಕೋಬೋದು ನೀವು, ಹೊರಗಡೆ ಹೋಗುವಂಥ ಅವಶ್ಯಕತೆ ಇಲ್ಲ ಸರ್. ಟೋಟಲ್ ನಿಮಗೆ ಜರಡಿ ಯಾವ ಥರ ಬೇಕಲ್ಲ, ಹಿಟ್ಟನ್ನು ಬೇಕಲ್ಲ, ಆ ಥರ ಜರಡಿ ಅಷ್ಟೇ ಚೇಂಜ್ ಮಾಡೋದು ಸರ್. ಫುಲ್ಲಿ ಆಟೋಮೆಟಿಕ್ ಮಿಷನ್ ಇದೆ. ಎಲ್ಲ ಐಟಮ್ ಬೀಸ್ಬೋದು. ಗೋಧಿ, ಜೋಳ, ಸಜ್ಜಿ, ಅಕ್ಕಿ, ರಾಗಿ, ನುಚ್ಚು, ರವೆ, ನವಣೆ ಹಿಟ್ಟು, ಎಲ್ಲ ಐಟಮ್ಸ್ ಯಾವ್ದು ಬೇಕಾದ ಕಾಳನ್ನು ಬೀಸ್ಬೋದು. ಈ ಮಿಷನ್ನಲ್ಲಿ ನಿಮಗೆ ಆ, ಬೀಸೋ ಗ್ರೈಂಡಿಂಗ್ ಚಂಬರ್ ಬರುತ್ತೆ. ಆ ಗ್ರೈಂಡಿಂಗ್ ಚಂಬರ್ಗೆ ಲೈಫ್ ಟೈಮ್ ಮೂವತ್ತೈದು ವರ್ಷ ಮಟ ಗ್ಯಾರಂಟಿ ಇದೆ ಸರ್. ಈ ಚಂಬರ್ಗೆ ಈ ಚಂಬರ್ಗೆ ಮೂವತ್ತೈದು ವರ್ಷ ಮಟ ಗ್ಯಾರಂಟಿ ಇದೆ.
ಮೂವತ್ತೈದು ವರ್ಷ.
ನಮ್ಮ ಕಡೆ ಸರ್ ಬಿಸ್ನೆಸ್ ಪರ್ಪಸ್ ಮಿಷನ್ ಇದೆ, ಪ್ಲಸ್ ಹೋಮ್ಗೆ ಹೋಮ್ ಯೂಸಿಗೆ ನಮ್ಮ ಕಡೆ ಮಿಷನ್ ಅವೈಲೇಬಲ್ ಇದೆ ಸರ್. ಟೋಟಲ್ ಇದು
ಒಂದ್ಸ ಒಂದ್ಸಲ ಎಷ್ಟು ಹಾಕ್ಬೋದು?
ಒಂದ್ಸಲ ಎಂಟರಿಂದ ಹತ್ತು ಕೆ ಜಿ ಕಾಳನ್ನು ಒನ್ ಟೈಮ್ ಒನ್ ಅವರಲ್ಲಿ ಬೀಸಿ ಕೊಡುತ್ತದೆ ನಿಮಗೆ. ಒನ್ ಟೈಮ್ ನಿಮಗೆ ಪಾವು ಕೆ ಜಿಯಿಂದ ಅರ್ಧ ಒಂದು ನಾಲ್ಕು ಕೆ ಜಿ ಮಟ್ಟ ಕಾಳನ್ನು ಹಾಕ್ಬೋದು ಮಿನಿಮಮ್.
ಈಗ ಇದು ಗಿರಣಿ ಅಂಗಡಿಗೆ ಹೋಗ್ತೀವಲ್ಲ, ಅಲ್ಲಿ ಒಂದ್ ಕೆಜಿಗೆ ಎಷ್ಟು ತಗೊಂತಾರೆ, ಇಲ್ಲಿ ನಿಮ್ಗೆ ಎಷ್ಟು ಅಂತ?
ಹಾಂ ಸರ್, ನಿಮಗೆ ಕಿರಾಣ ಅಂಗಡಿ ಸ್ಟೋರಲ್ಲಿ ಹೋಗಿದ್ರೆ ನಿಮಗೆ ಒಂದು ಕೆ ಜಿಗೆ ಏಳರಿಂದ ಎಂಟು ರೂಪಾಯಿ ತಗೋತಾರೆ. ನೀವು ಇದು ಮಿಷನ್ನಲ್ಲಿ ನಿಮಗೆ ಮೂವತ್ತರಿಂದ ನಲ್ವತ್ತು ಪೈಸೆಯಲ್ಲಿ ಒಂದು ಕೆ ಜಿ ಹಿಟ್ಟನ್ನು ರೆಡಿ ಮಾಡ್ಬೋದು.